ಒಂದು ವಿಡಿಯೋ ವೈರಲ್ ಆಗಿದೆ. ಭದ್ರಾವತಿ ಶಾಸಕರಾಗಿರ್ತಕ್ಕಂಥ ಸಂಗಮೇಶ್ವರವರ ಪುತ್ರ, ಒಂದು ಹೆಣ್ಣು ಮಗಳು, ಅದರಲ್ಲೂ ಸರ್ಕಾರಿ ಅಧಿಕಾರಿ, ಅವರನ್ನ ಅವಾಚ್ಯ ಶಬ್ದಗಳಿಂದ ಬೈದಿರೋದರ ಜೊತೆಗೆ ಅವರನ್ನ ಥ್ರೆಟ್ ಮಾಡಿರೋದು ಕೂಡ ಇವತ್ತು ವೈರಲ್ ಆಗಿದೆ. ಒಂದು ಹೆಣ್ಣು ಮಗಳನ್ನ ಅಷ್ಟು ಕೆಟ್ಟದಾಗಿ ಮಾತಾಡಿ ನಡೆಸ್ಕೊಂಡು ಇರ್ತಕ್ಕಂಥ ಅವ್ರನ್ನ ಕಾನೂನು ಏನ್ ಮಾಡ್ತಾ ಇದೆ? ಮಾನ್ಯ ಮುಖ್ಯಮಂತ್ರಿಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ ನಿಮ್ಮ ಶಾಸಕರು ಏನು ಮಾಡಿದ್ರು ಸರಿ ಅನ್ನೋದ? ಇಷ್ಟೊತ್ತಿಗೆ ಸಂಗಮೇಶ್ವರ್ ಅವರ ಪುತ್ರ ಮಾನ್ಯ ಬಸವೇಶ್ ಅನ್ನೋರನ್ನ ಈಗಾಗಲೇ ಬಂಧನಕ್ಕೆ ಒಳಪಡಿಸಬೇಕಾಗಿತ್ತು. ಇದುವರೆಗೂ ಅವರ ಬಂಧನ ಆಗಿಲ್ಲ. ಮಾತೆತ್ತಿದ್ರೆ ಹೇಳ್ತಾರೆ ಹೆಣ್ಣು ಮಕ್ಕಳಿಗೆ ಇದೇನಾ ಗೌರವ ಕೊಡೋದು ಅಂತ ಬೇರೆಯವರನ್ನ ಮಾತಾಡ್ತಾರೆ. ಈಗ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ನೀವು ಹೆಣ್ಣು ಮಕ್ಕಳಿಗೆ ಇದೇನಾ ಗೌರವ ಕೊಡೋದು? ನಾವು ಕೇಳಬೇಕಲ್ಲ, ಆ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ಲ ಇವಾಗ ಸರ್ಕಾರ. ಯಾಕಿನ್ನೂ ನೀವು ಬಂಧಿಸಿಲ್ಲ? ಯಾಕೆ ಕಾನೂನು ಕ್ರಮ ಜರುಗಿಸಿಲ್ಲ? ಅಂದ್ರೆ ಶಾಸಕರು ಏನು ಬೇಕಾದ್ರೂ ಮಾಡಬಹುದು, ಅವರ ಪುತ್ರರು ಅಥವಾ ಅವರ ಕುಟುಂಬದವರು. ಇವತ್ತು ಕಾಂಗ್ರೆಸ್ ಒಬ್ಬೊಬ್ಬ ಶಾಸಕರು ಮಾತ್ರ ಅಧಿಕಾರ ಚಲಾಯಿಸ್ತಾ ಇಲ್ಲ ಅನ್ನೋದು ಇದರಿಂದ ಗೊತ್ತಾಗ್ತದೆ. ಇಡೀ ಶಾಸಕರ ಕುಟುಂಬವೇ ಆಯಾ ಕ್ಷೇತ್ರಗಳಲ್ಲಿ ಈ ರೀತಿಯ ದುಂಡಾವರ್ತಿಗಳಲ್ಲಿ ತೊಡಗಿರ್ತಕ್ಕಂಥದ್ದು ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಅದರಲ್ಲೂ ಕಾಂಗ್ರೆಸ್ ಅಂದ್ರೆ ಸಾಕು, ಬರೀ ಕುಟುಂಬ ಅಷ್ಟೇ. ನೀವು ಎಷ್ಟು ಜನ ಶಾಸಕರು ನೋಡಿ, ಯಾವ ಅಧಿಕಾರ ಇದ್ರೂ ಕೂಡ ಆ ಕುಟುಂಬಕ್ಕೆ ಬೇಕು. ಕುಟುಂಬದಲ್ಲಿ ಎಲ್ಲರಿಗೂ ಕೂಡ ಅಧಿಕಾರ ಇರಬೇಕು, ಎಲ್ಲರೂ ಅಧಿಕಾರ ನಡೆಸಬೇಕು, ಈ ರೀತಿ ದರ್ಪ ಮಾಡಬೇಕು. ಒಂದೊಂದು ಹೇಳ್ತಾ ಹೋದ್ರೆ ಈ ಕಾಂಗ್ರೆಸ್ನ ಚರಿತ್ರೆ ತೆಗೆದ್ರೆ ರಾಜಕಾರಣ ಈ ಮಟ್ಟಕ್ಕೆ ಬಂದು ನಿಂತಿದೆಯಾ ಅಂತಕ್ಕಂಥ ಅನುಮಾನ ಪ್ರಾರಂಭ ಆಗ್ತದೆ. ಅವಾಚ್ಯ ಶಬ್ದಗಳಿಂದ ಒಂದು ಮಹಿಳೆಯನ್ನ ನಿಂದಿಸಿದಾಗ ಸರ್ಕಾರ ಇಷ್ಟರವರೆಗೆ ತಡೆ ಮಾಡಬಾರ್ದಾಗಿತ್ತು.
ಅವರ ಶಾಸಕರು ಮಾಡಿದ್ರೆ ಅದು ಸರಿ, ಎಲ್ಲಿಯವರೆಗೂ ಬೇಕಾದರೂ ಹೋಗ್ತಾರೆ ಅವರನ್ನ ಡಿಪೆಂಡ್ ಮಾಡಲಿಕ್ಕೆ, ಅವರನ್ನ ರಕ್ಷಣೆ ಮಾಡಲಿಕ್ಕೆ. ಅದೇ ಬೇರೆಯವರು ಯಾರಾದರೂ ಮಾಡಿದ್ರೆ ಇಷ್ಟೊತ್ತಿಗೆ ಏನೆಲ್ಲ ಮಾಡ್ತಿದ್ರಿ ನೀವು, ಏನೆಲ್ಲ ಗೂಬೆ ಕೂರಿಸ್ತಿದ್ರಿ. ಅದಕ್ಕೆ ಇವತ್ತು ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಈ ಸರ್ಕಾರ ರಕ್ಷಣೆ ಕೊಡ್ತಿಲ್ಲ. ಎಷ್ಟು ಅತ್ಯಾಚಾರಗಳಾದವು, ಎಷ್ಟೊಂದು ಮಹಿಳೆಯರು ತಮ್ಮ ಪ್ರಾಣತ್ಯಾಗ ಮಾಡಿದ್ರು, ಎಷ್ಟು ಬಾಳಂತಿಯರು ಇವತ್ತು ತನ್ನ ಜೀವ ಕಳ್ಕೊಂಡ್ರು. ಪದೇ ಪದೇ ನಾವು ಹೇಳ್ತಿದ್ರು ಕೂಡ ಇವತ್ತು ಅಧಿಕಾರ ಹಂಚಿಕೆಗಳಲ್ಲಿದ್ದಾರೆ ಹೊರತು ನನಗೆ ಅಧಿಕಾರ ನಿನಗೆ ಅಧಿಕಾರ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದನ್ನ ನಾವು ಇವತ್ತು ತಿಳ್ಕೊಳ್ಬಹುದು. ಎರಡನೇ ವಿಚಾರ ಏನಂತಂದ್ರೆ, ಇಡೀ ರಾಜ್ಯದಲ್ಲಿ ಒಂದು ಕಾಸಿನ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿಗೆ ಹಣವೂ ಇಲ್ಲ. ಈಗ ಏನೆಲ್ಲ ಇವರ ಗಂಡಾಂತರಗಳನ್ನು ಮಾಡ್ಕೊಂಡಿದಾರೋ, ಅಧಿಕಾರದ ಲಾಲಸಿಗೆ ಬಿದ್ದಿದಾರೋ, ಈ ಗ್ಯಾರಂಟಿಗಳನ್ನ ಕೊಡೋ ಹೆಸರಿನಲ್ಲಿ ಇಡೀ ರಾಜ್ಯವನ್ನ ಲೂಟಿ ಮಾಡ್ತಿದ್ದಾರೋ, ಎಲ್ಲದರ ಬೆಲೆ ಏರಿಕೆಗಳನ್ನು ಮಾಡ್ತಾನೇ ಹೋಗ್ತಿದ್ದಾರೆ. ಇಷ್ಟಾದರೂ ಕೂಡ ಅವರ ದರಿದ್ರ ತಪ್ಪಿಲ್ಲ. ಅದಕ್ಕೆ ಜನನೇ ಹೇಳ್ತಾರೆ, ಇದೊಂದು ದರಿದ್ರ ಸರ್ಕಾರ, ಎಂತ ತಪ್ಪು ಮಾಡಿಬಿಟ್ವಿ ನಾವು ಈ ಕಾಂಗ್ರೆಸ್ ಅನ್ನು ನಂಬಿ. ಈ ಪರಿಸ್ಥಿತಿಗೆ ಈ ರಾಜ್ಯ ಸರ್ಕಾರ ಇವತ್ತು ಬಂದಿದೆ. ಇದರ ಜೊತೆಯಲ್ಲಿ ಯಾವ ಮಟ್ಟಕ್ಕೆ ಮಂತ್ರಿಗಳು, ಶಾಸಕರು ಎಲ್ಲರೂ ಸೇರಿ ಪುಂಡಾಟಿಕೆ ಆಡ್ತಿದ್ದಾರೆ ಅಂತಂದ್ರೆ, ಇವರ ಅಭಿವೃದ್ಧಿ ಆಗ್ಲಿಲ್ಲ ಅನ್ನೋದನ್ನ ಮರೆಮಾಚಲಿಕ್ಕೆ, ಇವರ ಗುಂಪುಗಾರಿಕೆ ಮತ್ತು ಅಧಿಕಾರದಾಕ್ಕೆ ಇವರು ಮಾಡ್ತಿರ್ತಕ್ಕಂಥ ಒಳಬೊಳಗೆ ಏನು ಇವರ ಒಳಜಗಳಗಳಿದೆ ಇದನ್ನ ಮರೆಮಾಚಲಿಕ್ಕೆ ಚರಿತ್ರೆಗಳನ್ನ ತಿದ್ದುವ ಕೆಲಸ. ಹೇಗೆ ಅಂತಂದ್ರೆ, ರಾಮಾಯಣದ ಬಗ್ಗೆ ಮಾತಾಡೋದು, ವಾಲ್ಮೀಕಿ ಬಗ್ಗೆ ಮಾತಾಡೋದು, ಕುಂಭಮೇಳದ ಬಗ್ಗೆ ಮಾತಾಡೋದು. ಅಂದ್ರೆ ಎಂತ ನಿಮ್ಮ ನಾಲಿಗೆಗಳನ್ನು ಎಷ್ಟು ಹೊಲಸು ಮಾಡ್ಕೊಳ್ತಿದ್ದೀರಿ ಅಲ್ವಾ?